ಅನುಭವ ಇರುವಂತ ವ್ಯಕ್ತಿಗಳು, ಆ, ಕನ್ನಡದಲ್ಲಿ ತುಂಬಾ ಅತಿಯಾದ ಪ್ರೇಮ. ನಮ್ಮ ವಿಡಿಯೋಗಳನ್ನ ಯೂತ್ಸ್ಗೆ ಕಾಮನ್ ಆಗಿ ಮೊಬೈಲ್ ಯೂಸ್ ಮಾಡ್ತಾರೆ. ಸಾಮಾನ್ಯವಾಗಿ ಅವ್ರಿಗೆ ನಾವು ನಮ್ಮ ವಿಚಾರಗಳು ಗೊತ್ತಾಗ್ತವೆ.
ನನ್ನ ಹೆಸರು ಬಂದು ಮಂಟಲಿಂಗಾಚಾರಿ, ಮಡಿವಿನಹಳ್ಳಿ, ನಂಜನಗೂಡು ತಾಲೂಕು. ನಮ್ಮ ಅನು ಅಕ್ಕನವ್ರನ್ನ ಭೇಟಿ ಮಾಡಾಕ ಒಂದ ಏ- ಏಳರಿಂದ ಎಂಟು ತಿಂಗಳು ತಗೊಬಿಟ್ರು. ಅವರ ಉತ್ತಮವಾದ ಕಾರ್ಯ ನೋಡಿ ನನ್ಗ ಖುಷಿ ಪಟ್ಟು ಅವ್ರ ಕೈಲೇ ನಾನು ನಮ್ಮ ಮಡಗಳ್ಳಿ ಸ್ಕೂಲ್ನ ಬಣ್ಣದಲ್ಲಿ ಚೇಂಜ್ ಮಾಡ್ಬೇಕು, ಬದಲಾವಣೆ ಮಾಡ್ಬೇಕು ಅಂತ ನಮ್ಮ ಅನು ಅಕ್ಕರ್ನ ಕೇಳ್ಕೊಂಡಾಗ ನಮ್ಮ ಮಾತು ಬೆಲೆ ಕೊಟ್ಟು ಆ, ಒಂದು ಆ, ಪಟಾಕಿ ಹಬ್ಬದ ದಿನ ಎಂಟ್ರಿ ಕೊಟ್ಟು ನಮ್ಗ ಫಸ್ಟ್ ಕಾರ್ತಿಕ್ ದಿನ ಒಳ್ಳೆ ದಿನ ಇಲ್ಲಿ ಸ್ಟಾರ್ಟ್ ಮಾಡಿದ ನಮ್ಗ ಅದ್ಭುತ ಖುಷಿ ಕೊಟ್ಟಾರ. ಇವ್ರ ಹೆಸರಿಂದ ನಮ್ಗೊಂದ್ ಸ್ವಲ್ಪ ಹೆಸರು ಫಲಿಸ್ತು ಅಂತ ಇವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು ಅಂತ ನನ್ನ ಎರಡು ಮಾತನಾಡ್ತೀನಿ.
ಹಿರಿಯರು, ಅವರು ತುಂಬಾ ಅನುಭವ ಇರುವಂತ ವ್ಯಕ್ತಿಗಳು, ಆ, ಕನ್ನಡದಲ್ಲಿ ತುಂಬಾ ಅತಿಯಾದ ಪ್ರೇಮ, ಹ್ಮ್, ಹಾಗೆ- ಹಾಗೆ ಆ, ತುಂಬಾ ಸ್ಪಷ್ಟವಾಗಿ ಕನ್ನಡವನ್ನ ಮಾತಾಡ್ತಾರೆ. ಕನ್ನಡಕ್ಕೋಸ್ಕರ ಇಲ್ಲಿ ಊರಲ್ಲೆಲ್ಲ ತುಂಬಾ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿದ್ದಾರೆ. ಇಂಥವ್ರ ಒಂದು ಸಹಕಾರ ನಮ್ಗೆ ಇರ್ಬೇಕು. ಇವರ ಸಹಕಾರ ಸಿಕ್ಕಿದ್ದು ನನ್ನ ಪುಣ್ಯವೇ ಸರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ವಿಡಿಯೋಗಳನ್ನ ಯೂತ್ಸ್ಗೆ ಕಾಮನ್ ಆಗಿ ಮೊಬೈಲ್ ಯೂಸ್ ಮಾಡ್ತಾರೆ. ಸಾಮಾನ್ಯವಾಗಿ ಅವ್ರಿಗೆ ನಾವು ನಮ್ಮ ವಿಚಾರಗಳು ಗೊತ್ತಾಗ್ತವೆ. ಆದ್ರೆ ಹಿರಿಯರಿಗೆ ನಾವು ಗೊತ್ತಾಗಿದ್ದೀವಿ ಅಂದ್ರೆ ಅದು ನಮ್ಮ ಪುಣ್ಯವೇ ಸರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you.